ಕಂಜಿ ಅಲ್ಪ ಎದುರ್ಕೊಂಡು ಅಲ್ಲ, ಅದಕ್ಕೆ ಹುಲ್ಲು ತಿನ್ನಲಿಕ್ಕೆ ಟೈಮ್ ಸಿಗಲ್ಲ.
ಹೌದು.
ತುಂಬ ಡಿಫಿಕಲ್ಟ್ ಇದೆ ಇಲ್ಲಿ ಸಿಚುವೇಶನ್. ಆದರೆ ನಮಗೆ ಉಪಾಯ ಇಲ್ಲ. ಅಂದರೆ ಏನು ನಮ್ಮ ಹತ್ರ ಸೆಟಪ್ ಇದೆ, ಅದರಲ್ಲಿ ಎಲ್ಲ ಜೀವಗಳನ್ನು ಉಳಿಸುವಂಥ ಒಂದು ಎಕ್ಸ್ಟ್ರೀಮ್ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ತುಂಬ ಕಷ್ಟ ಆಗ್ತದೆ, ಆದರೆ ಮಾಡಬೇಕಾಗ್ತದೆ.
ಕಪಿಲ ಗೋವು ತಳಿಗಳು ಎಲ್ಲಿ ಸಿಗುದಿಲ್ಲ, ಅದಕ್ಕೆ ಇದ್ದದ್ದನ್ನ ನಾವು ಉಳಿಸಿಕೊಂಡು ಹೋಗುವ ಒಬ್ಬರೇ ತುಂಬಾ ಹೋರಾಟದಲ್ಲಿದ್ದಾರೆ. ಒಂದು 5,000 ಸ್ಕ್ವೇರ್ ಫೀಟ್ ಇದ್ದು, ಒಂದು 8,000 ಸ್ಕ್ವೇರ್ ಫೀಟ್ ಆ ಟೈಪ್ ಎಲ್ಲ ಕೊಟೇಶನ್ ರೆಡಿ ಮಾಡಿ ಇಟ್ಟಿದ್ದೇವೆ. ಇಡೀ ಸಮಾಜಕ್ಕೆ ನಾನು ಕೈ ಮುಗಿದು ಕೇಳುದು, ಗೋವನ್ನ ಉಳಿಸಿ.
ದೇವಸ್ಥಾನ ಕಟ್ಟಿಸ್ಕೊಳ್ಳುವವರು ಇದ್ದಾರೆ ಎಲ್ಲ. ಅಂತ ಒಂದು ಮನಸ್ಸುಗಳಿಗೆ ನನ್ನ ಒಂದು ವಿನಂತಿ ಏನಂದ್ರೆ, ಇಂಥದಕ್ಕೆ ಕೂಡ ನೀವು ಸ್ವಲ್ಪ ಕೈ ಜೋಡಿಸಿದ್ರೆ ನಮ್ಗೆ ದೇವರ ಪುಣ್ಯ ಫಲ ಗ್ಯಾರಂಟಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ನಮ್ಮ Google Pay account number personal ಆಗಿ ಏನಿದೆ 9739666999. Kapila park ಅಂತ ನಮ್ಮದು ಏನು ಗೋಶಾಲೆ ಇದೆ, ಅದು ಕಪಿಲ ಪಾರ್ಕ್ ಅಕೌಂಟ್ ಇದೆ. ಆ ಅಕೌಂಟ್ ನಾವು ಕೊಡ್ತೇವೆ ನಿಮಗೆ, ಅದಕ್ಕೆ ಹಾಕ್ಬೋದು ಜನರು.
sanchari studio ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ. ಇದೊಂದು ಹೊಸ ಸ್ಟೋರಿ. ಹೊಸ ಸ್ಟೋರಿ ಅಂದ್ರೆ ಸ್ಟೋರಿ ಹಳೇದೆ, ಆದ್ರೆ ಇದೊಂದು ನಮ್ಮ ಈ ಚಾನಲ್ಗೊಂದು ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ಒಂದು ತಿಳಿಸುವ ಒಂದು ಪ್ರಯತ್ನ ಮಾಡುವಂತ ಒಂದು ಈ ಮಂಗಳೂರು ಮರವೂರು ಕೆಂಜಾರು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ತಿರವೇ, ನಿಯರ್ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಒಂದು ಕಪಿಲ ಗೋವಾಶ್ರಮ ಅಂತ ಇದೆ. ಆಲ್ಮೋಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಲ್ಮೋಸ್ಟ್ ಗೊತ್ತಿದೆ. ಈಗ ಕೆಲವೆಲ್ಲ ಬೇರೆ ಬೇರೆ ಚಾನೆಲ್ ಎಲ್ಲ ಹಾಕಿ ಸಾಧಾರಣ ಪಬ್ಲಿಸಿಟಿ ಆಗಿದೆ.
ಇಲ್ಲಿ ಒಂದು ಟೈಮಲ್ಲಿ ಒಂದು ಕಡೆ ಒಂದು 2 ಗೋವುಗಳು, ನಮ್ಮ ಪ್ರಕಾಶ್ ಶೆಟ್ಟರು ಅಂತ ಮರವೂರು ಇಲ್ಲಿ ಅವರದೇ ಲ್ಯಾಂಡ್ ಇದು, 2 ಗೋವಿನಿಂದ ಸ್ಟಾರ್ಟ್ ಆಗಿ ಇವಾಗ 700 ಚಿಲ್ಲರೆ ಗೋವುಗಳಾಗಿದೆ. ಅದರಲ್ಲಿ 3-4 ತಳಿಗಳಿದೆ. ಒಂದು ಇಂಪಾರ್ಟೆಂಟ್ ಅಂದ್ರೆ ಕಪಿಲ, ಇನ್ನೊಂದು ಗೀರ್ ಇದೆ, ಒಂದು ಮಲ್ನಾಡ್ ಗಿಡ್ಡ ಇದೆ, ಮತ್ತೆ ಇನ್ನೊಂದು ಈ ಡಿಪಾರ್ಟ್ಮೆಂಟ್ ಎಲ್ಲ ರೈಡ್ ಮಾಡ್ತಾರಲ್ಲ ಅದನ್ನೆಲ್ಲ ತಂದು ಇಲ್ಲಿ ಬಿಡ್ತಾರೆ. ಕೆಲವೆಲ್ಲ ಮಿಕ್ಸ್ ತಳಿ ಇದೆ. ಆಲ್ಮೋಸ್ಟ್ 90% ಇರುವುದು ನಮ್ಮ ಕಪಿಲ ತಳಿಗಳೇ ಇರುವುದು. ಅವರಿಗೆ ನಾವೀಗ ಎಮರ್ಜೆನ್ಸಿ ಇಲ್ಲಿ ಡೆಮಾಲಿಷ್ ಮಾಡಿದಾಗ ಉಂಟಲ್ಲ ಸಂತೋಷ್ ಅವರೇ, ಇದನ್ನು ಎಮರ್ಜೆನ್ಸಿ ನಾವು ಕಟ್ಟಿಸಿದೆವು ನೋಡಿ. ಇದೆಲ್ಲ ಆ ಟೈಮಲ್ಲೆಲ್ಲ ಇದನ್ನ ನಾವಲ್ಲಿ ಡೆಮಾಲಿಷ್ ಆಗುವಾಗ ಇಡೀ ಸಾಮಾಜಿಕವಾಗಿ ಕೆಲವರ ಹತ್ತಿರ ಎಲ್ಲ ಕೇಳಿ ಎಮರ್ಜೆನ್ಸಿ ಆ ಟೈಮಲ್ಲಿ ನಾವು ಕಟ್ಟಿಸಿದ್ದೇವೆ. ಡೆಮಾಲಿಷ್ ಮಾಡುವಾಗ 215 ಇತ್ತು. ಈಗ 3-4 ವರ್ಷದಲ್ಲಿ ಈಗ 700 ಗೋವಾಗಿದೆ. ಇದೊಂದು ಗೋವಿನ ಒಂದು ಅದೇ ಒಂದು ಎರಡರಲ್ಲಿ ಸ್ಟಾರ್ಟ್ ಮಾಡಿ ಉಂಟಲ್ಲ, 2 ಗೋವುಗಳಲ್ಲಿ ಈಗ 700 ಜನ ಆಗಿದ್ದಾರೆ. 700 ಗೋವುಗಳಾಗಿದೆ. ಹಾಗೆ 200 ಜನ ಇರುವ ಒಂದು ಪ್ಲೇಸ್ ಈಗ 200 ಗೋವುಗಳು ನಿಲ್ಬಹುದು, ಅಷ್ಟು ಶೆಲ್ಟರ್ ಇದೆ. ಈಗ ಆಲ್ರೆಡಿ ನಮ್ಮ ಹತ್ರ 700 ಗೋವುಗಳು ರೆಡಿಯಾಗಿದೆ. ಎಮರ್ಜೆನ್ಸಿ ನಮ್ಗೆ ಸಾಮಾಜಿಕವಾಗಿ ನಾವು ಕಳಕಳಿಯಿಂದ ಕೇಳುವುದೇನೆಂದ್ರೆ ಇವರಿಗೆ ಶೆಲ್ಟರ್ ಬೇಕು. ಒಂದು 50,000 ಸ್ಕ್ವೇರ್ ಫೀಟ್ ಇದ್ ನಾವು ಶೆಲ್ಟರ್ ಅವರೇ ನೋಡಿ. ಸಮಾಜದಲ್ಲಿ ಈಗ ನಾವು ಒಂದು ಆಲೋಚನೆ ಮಾಡ್ಬೇಕು, ಯಾರು ಒಂದು ಸೆನ್ಸು ಸಹ ಜಾಗೆ ಪುಕ್ಕಟೆ ಕೊಡುದಿಲ್ಲ.
ಹೌದು,
ಈ ವ್ಯಕ್ತಿ, ಈ ಪ್ರಕಾಶ್ ಶೆಟ್ಟರ್ ಇದ್ದಾರಲ್ಲ, ಈ ವ್ಯಕ್ತಿ 5 ಎಕರೆ ಈ ಟ್ರಸ್ಟಿಗೆ ಹೆಸರಿಗೆ ಬರ್ತಿದ್ದಾರೆ. ಈಗ ಕಪಿಲ ಗೋಆಶ್ರಮ ಅಂತ ಒಂದು ಟ್ರಸ್ಟ್ ಮಾಡಿಸಿ, ATG ಎಲ್ಲ ಲೈಸೆನ್ಸ್ ಎಲ್ಲ ಎಲ್ಲ ಇದೆ, ಟ್ರಸ್ಟ್ ಎಲ್ಲ ರೆಡಿ ಮಾಡಿಸಿ ಅವರ ಭೂಮಿಯನ್ನೇ ದಾನ ಮಾಡಿದ್ದಾರೆ ಆ ಟ್ರಸ್ಟಿಗೆ ಅಂತ. ಈಗ ಅದು ಓನ್ ಆಗಿ ಅವರು ಮೊದಲು ಇದು ಮಾಡ್ತಾ ಇದ್ರು, ಏನು ಸಾಕ್ತಾ ಇದ್ರು ಅವರಿಗೋಸ್ಕರ. ಈಗ ನಂಬರ್ಸ್ ಜಾಸ್ತಿ ಆಗುವಾಗ ಇದನ್ನು ಸಮಾಜಕ್ಕೆ ನಾವು ಆ್ಯಡ್ ಮಾಡ್ಲೇಬೇಕು. ಸಮಾಜ ಇಲ್ಲದಿದ್ರೆ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಸುಲಭ ಇಲ್ಲ ಇಲ್ಲಿ. ಹಾಗೆ ನೋಡಿ, ಈಗ ನೋಡಿ ಅಲ್ಲಿ ಅಷ್ಟೇ ಶೆಲ್ಟರ್ ಇರುದಲ್ಲ, ಆ ಶೆಲ್ಟರ್ ಎಲ್ಲ ಫುಲ್ ಆಗಿ ನೋಡಿ, ಫುಲ್ ಆಗಿ ಈಗ ಬರ್ತದೆ ಎಲ್ಲ ಗೋವುಗಳಿಗೆ ಮೇಯ್ಲಿಕ್ಕೆಲ್ಲ ಹೋಗಿದ್ದಾರೆ. ಇಲ್ಲಿ ಎಲ್ಲ ಬಂದು ಕೂತ್ಕೊಳ್ತಾರೆ. ಮಳೆ ಎಲ್ಲ ಜೋರಾಗುವಾಗ ಅಲ್ಲಿ ನೋಡಿ ಸಣ್ಣ ಸಣ್ಣ ಕರುಗಳು, ಅಂಥದ್ದೇ ಒಂದು 50-100 ಉಂಟೀಗ ಸಣ್ಣ ಸಣ್ಣ ಕರುಗಳಿಗೆ. ಅವರಿಗೆಲ್ಲ ಶೆಲ್ಟರ್ ವ್ಯವಸ್ಥೆ ಆಗ್ಬೇಕು. ಹೇಗೆ ಆಗ್ಬೇಕಂದ್ರೆ ಈಗ ನೋಡಿ, ನಾವು ಗರ್ಭಿಣಿ ಇದ್ದ ದನಗಳನ್ನ ಸಪರೇಟ್ ಆಗಿ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕು. ಅಂದ್ರೆ ಸೇಫ್ಟಿ ಇಲ್ಲ, ಈಗ ಏನು ಸೇಫ್ಟಿ ಇಲ್ಲ. ಈ ಹೋರಿಗಳಿದ್ದಾರಲ್ಲ ಒಟ್ಟಿಗೆ ಇರ್ತಾರೆ.
ಎಲ್ಲ ಒಟ್ಟಿಗೆ ಇರ್ತದೆ,
ಮತ್ತೆ ಈ ಗೋವುಗಳೆಲ್ಲ ಯಾವ್ದಾದ್ರು ಒಂದು ಹೀಟಿಗೆ ಬಂದ್ರೆ ಎಲ್ಲಾ ಹೋರಿಗಳೆಲ್ಲ ಉಪದ್ರ ಕೊಡ್ತಾರೆ. ಹಾಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಈ ಕರು ಹಾಕಿದ ಗೋವುಗಳಿಗೆ, ದನಗಳಿಗೆಲ್ಲ ಒಂದು ಸಪರೇಟ್ ಆಗಿ ಶೆಲ್ಟರ್ ಮಾಡಿಸ್ಬೇಕು. ಕೆಲವೆಲ್ಲ ದೊಡ್ಡ ಪ್ಲಾನ್ ಇದೆ. ಅದಕ್ಕಾಗಿ ಸಾಮಾಜಿಕವಾಗಿ ನಾನು ಕೇಳು, ಸಮಾಜ ಹತ್ತಿರ ಒಂದು ಇದಕ್ಕೊಂದು ನಾವು ಸಪೋರ್ಟ್ ಮಾಡುವ ಅಂತ. ಎಲ್ಲದರಲ್ಲಿ ಸಮಾಜ ಯಾವುದನ್ನು ಬಿಟ್ಕೊಡ್ಲಿಲ್ಲ ಇಲ್ಲಿವರೆಗೂ. ಇದರಲ್ಲೊಂದು ನಮ್ಮನ್ನು ಕೈ ಹಿಡಿಬೇಕು. ಈ ಆಶ್ರಮವನ್ನ ನಾವು ದೇಶದಲ್ಲೇ ಇಷ್ಟು ಕಪಿಲ ತಳಿ ದೇಶದಲ್ಲೇ ಇಲ್ಲ ಅಂತೆ ಪ್ರಕಾಶ್ ಶೆಟ್ಟಿ ಹೇಳಿದ್ರಲ್ಲ ಇವಾಗ. ಹಾಗಿರುವಾಗ ಈ ತಳಿಯನ್ನು ನಾವು ಉಳಿಸ್ಲೇಬೇಕು. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನೋಡಿ, ಆಮ್ಲಜನಕವನ್ನ, ಶುದ್ಧ ಗಾಳಿಯನ್ನ ತೆಗೆದುಕೊಂಡು ಶುದ್ಧ ಗಾಳಿಯನ್ನ ಬಿಡುವ ಪ್ರಾಣಿ ಅಂದ್ರೆ ಈ ಭೂಮಿ ಮೇಲೆ ಗೋವು ಮಾತ್ರ. ಆಮ್ಲಜನಕ ಶುದ್ಧ ಇರ್ಬೇಕಾ, ಗೋವುಗಳು ಈ ಭೂಮಿ ಮೇಲೆ ಬೇಕೇ ಬೇಕು. ಅದೊಂದು ಕೆಲವು ಇದೆ ವ್ಯವಸ್ಥೆ ಈ ಸೈನ್ಸ್ ಪ್ರಕಾರ, ಸ್ವಲ್ಪ ಸ್ವಲ್ಪ ಗೊತ್ತಿದೆ ನಮ್ಗೆ, ಅದನ್ನ ಗಂಟೆಗಟ್ಟಲೆ ಹೇಳ್ಬೋದು. ಈಗ ನಮ್ಗೆ ಬೇಕಾದದ್ದು ವೆರಿ ಇಂಪಾರ್ಟೆಂಟ್ ಈಗ ಶೆಲ್ಟರ್. ಶೆಲ್ಟರಿಗೊಂದು ಸಾಮಾಜಿಕವಾಗಿ ದಯಮಾಡಿ ಹೇಳ್ತಾ ಇದ್ದೇವೆ, ಒಂದು ಹೆಲ್ಪ್ ಮಾಡಿ ಅಂತ. ನೀವು ಕಾಂಟ್ಯಾಕ್ಟ್ ಮಾಡಿ, ಪ್ರಕಾಶ್ ಶೆಟ್ಟರ್ ನಮ್ಮ ನಂಬರ್ ಇದೆ, ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಲಿ, ಚಾನಲ್ನವ್ರನ್ನೇ ಯಾರನ್ನಾದ್ರೂ ಮಾಡಲಿ. ಪ್ಲಾನ್ ಮಾಡಿಟ್ಟಿದ್ದೇವೆ ನಾವು, ಒಂದೊಂದು ಕೊಟೇಶನ್ ರೆಡಿ ಮಾಡಿಟ್ಟಿದ್ದೇವೆ. 3000ದ್ದು ಸ್ಕ್ವೇರ್ ಫೀಟ್ ಇದ್ದು ಒಂದು ಶೆಲ್ಟರ್ ಇದ್ದೊಂದು ವ್ಯವಸ್ಥೆ, ಒಂದು 4000ದ್ದೊಂದು ರೆಡಿ ಮಾಡಿಟ್ಟಿದ್ದೇವೆ. ಈಗ ಸ್ಕೆಚ್ ಎಲ್ಲ ಒಂದು ದಾನಿಗಳು ಬಂದು ಪ್ರತಿಯೊಬ್ಬರು. ಈಗ ನೋಡಿ, ಮಂಗಳೂರು ಈಗ ಕರ್ನಾಟಕದಲ್ಲಿ 6 ಕೋಟಿ ಜನಸಂಖ್ಯೆ ಇದೆ, 6-7 ಕೋಟಿ ಜನಸಂಖ್ಯೆ ಇದೆ. ಒಬ್ಬೊಬ್ಬರು ಒಂದೊಂದು ರೂಪಾಯಿ ಹಾಕಿದ್ರೆ ಸಹ ಇಲ್ಲಿ ಶೆಲ್ಟರ್ ರೆಡಿ ಆಗ್ತದೆ ನಮ್ಗೆ. ದಿನಕ್ಕೆ 20,000 ಖರ್ಚುಂಟು.
ಈಗ ಮತ್ತೆ ಜಾಸ್ತಿ ಆಗ್ತಾ ಹೋಗ್ತದೆ.
ಈಗ ಆಲ್ರೆಡಿ 15,000ರಿಂದ 20,000 ಖರ್ಚಿದೆ, labour including labour charge ಎಲ್ಲ, ಮತ್ತೆ ಇವರಿಗೆಲ್ಲ ಫೀಡ್ ಇದೆಲ್ಲ ಸೇರಿದ್ರೆ 15,000ರಿಂದ 20,000 ರೂಪಾಯಿ ಎವ್ರಿ ಡೇ ಖರ್ಚಿದೆ. ಮತ್ತೆ ಡೈಲಿ ಇಲ್ಲಿ ನೋಡಿ, ಡೈಲಿ 3ರಿಂದ 4 ಕರುಗಳು ಬರ್ತದೆ. ಒಂದು ದಿನಕ್ಕೆ 4 ಕರುಗಳು ಹುಟ್ಟಿದ್ರೆ ಒಂದ್ ತಿಂಗಳಿಗೆ 120 ಕರುಗಳು ಎರಡಾಯ್ತು. ಇನ್ನು ಒಂದ್ ತಿಂಗಳಲ್ಲಿ 750 800 ಕ್ರಾಸ್ ಆಗ್ತದೆ. ಹಾಗೆ ಡೇ ಬೈ ಡೇ ಜಾಸ್ತಿ ಆಗ್ತಾ ಉಂಟು ತಳಿ. ಅದಕ್ಕೆ ಸಮಾಜ ಒಂದು ಕೈ ಹಿಡಿಬೇಕು. ಯಾಕಂದ್ರೆ ಈ ತಳಿ ಉಳಿಯೋದೇ ಕಷ್ಟ, ಉಳಿಸೋದು ಕಷ್ಟ. ಆದ್ರೆ ಉಳಿಸ್ಬೇಕು ಅನ್ನೋ ಒಂದು ಹಂಬಲದಿಂದ ಆ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾರಲ್ಲ, ನಾವು ಅದಕ್ಕೆ ಬೆನ್ನೆಲುಬಾಗಿ ಒಂದು ಸಪೋರ್ಟ್ ಮಾಡ್ಬೇಕು ಅಂತ ನನ್ನದೊಂದು ಕಳಕಳಿಯ ವಿನಂತಿ. ಕಂಜಿಪುರ ಅಂಬಿಡೆ ನೋಡಿ, ಇದು 700 ಎಬೋ ಗೋವುಗಳಿರುವಾಗ ಇವರಿಗೆ ನಿಲ್ಲಿಕ್ಕೆ ಸಹ ವ್ಯವಸ್ಥೆ ಇಲ್ಲ ನೋಡಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಇವರಿಗೆ ಸಪರೇಟ್ ಸಪರೇಟ್ ಆಗಿ ನಾವು ವ್ಯವಸ್ಥೆ ಮಾಡಿಸ್ಬೇಕು. ಹಾಗೆ ಈಗ ನಮ್ಗೆ ಅವಶ್ಯಕತೆ ಇದೆ, ಇದರದ್ದು ದಾನಿಗಳ ಅವಶ್ಯಕತೆ ಇಂಪಾರ್ಟೆಂಟ್. ಇದು ನೋಡಿ, 4 ದಿನದ ಕರು ಇದು. ಇದಕ್ಕೆಲ್ಲ ಇವರಿಗೆಲ್ಲ ಸಪರೇಟ್ ಸಪರೇಟ್ ಆಗಿ ಮಕ್ಕಳಿಗೆ ವ್ಯವಸ್ಥೆ ಬೇಕು, ಅದಿಲ್ಲ ಈಗ ನಮ್ಗೆ. ಅದಕ್ಕಾಗಿ ನಾವು ಸಮಾಜಕ್ಕೆ ತಿಳಿಸ್ತಾ ಇದ್ದೇವೆ ಇದನ್ನ. ನೋಡಿ, ಎಲ್ಲರೂ ಒಟ್ಟಿಗೆ ಇರ್ಬೇಕು. ಯಾಕಂದ್ರೆ ಇದು ಹೇಗೆ ಅಂದ್ರೆ, ಈ ಹೋರಿಗಳನ್ನ ನಾವು ಸಪರೇಟ್ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಆಕಳಿಗೆಲ್ಲ ಬೇರೆ ಬೇರೆ ವ್ಯವಸ್ಥೆ ಆದ್ರೆ ಇವರೆಲ್ಲ ಬಡಿದಾಡಿಕೊಳ್ಳೋದಿಲ್ಲ. ಅಂದ್ರೆ ಇಲ್ಲಿ ನೋಡಿ, ಯಾರಿಗೆ ಕೊರಳಲ್ಲಿ ಸಹ ಹಗ್ಗ ಇಲ್ಲ, ಮೂಗಿಗೆ ದಾರ ಹಾಕ್ಲಿಲ್ಲ ನೋಡಿ, ಅವರೆಲ್ಲ ಮಾಡುದು ನೋಡಿ. ಎಲ್ಲ ಕಪಿಲ ಗೋ ತಳಿ ಇದು. ಇದನ್ನ ನಾವು ಉಳಿಸುವುದು ನಮ್ಮ ಕರ್ತವ್ಯ.
ಇಜ್ಜಿ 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 ಇಲ್ಲ ಇಲ್ಲ. ನೋಡಿ 700 ಇರುವಾಗ ಇದಿಷ್ಟೇ ನಮ್ದೀಗ ಶೆಲ್ಟರ್ ಇರದೇ ಇಷ್ಟು. ಅದಕ್ಕೋಸ್ಕರ ನಾವು ಸಮಾಜಕ್ಕೆ ಒಂದು ವಿನಂತಿ ಮಾಡ್ತಾ ಇದ್ದೇವೆ. ವ್ಯವಸ್ಥೆ ಇಲ್ಲ ಅಷ್ಟೇ. ಈಗ ನೋಡಿ, ನಮ್ಗೆ ಈಗ ಸಗಣಿ ಎಲ್ಲ ಹೋಗ್ಲಿಕ್ಕೆ ಒಂದು ಸ್ಟೋರ್ ಮಾಡ್ಲಿಕ್ಕೆ ಸಹ ಪ್ಲೇಸ್ ಬೇಕು. ಇಜ್ಜಿ ನೀರೇ ನೀರೇ ಕೋಟಿ ಬಾ ಇಜ್ಜಿ ಇಜ್ಜಿ. ಅಂದ್ರೆ ಈ ಗೋವಾಶ್ರಮಕ್ಕೆ ಅಂತವೇ ಪ್ರಕಾಶ್ ಶೆಟ್ಟರು 5 ಎಕರೆ ಜಾಗ ಬರ್ತಿದ್ದಾರೆ. ಆಲ್ರೆಡಿ ರಿಜಿಸ್ಟರ್ ಆಗಿದೆ, ATJ form ಎಲ್ಲ ಆಗಿದೆ, ಎಲ್ಲ ಆಗಿದೆ. ಆದ್ರೆ ಈಗ ನಾವು ಫಂಡಿಗಾಗಿ ಕಾಯ್ತಾ ಇದ್ದೇವೆ. ಫಂಡದ್ದೊಂದು ವ್ಯವಸ್ಥೆ ಆಗ್ಬೇಕು ನಮ್ಗೆ ಅಷ್ಟೇ. ನೋಡಿ, ಕರುಗಳೆಲ್ಲ ಇದರಲ್ಲೇ ಬದುಕ್ಬೇಕೀಗ ಪರಿಸ್ಥಿತಿ. ನೋಡಿ, ಅದೊಂದು ತಳಿ ನೋಡಿ ವೈಟ್ ಆಗಿದೆ ನೋಡಿ, ಅದೊಂದು ಪದ್ಮಿನಿ ಅಂತ ಅದರ ಹೆಸರು, ನಂದಿನಿ ಪದ್ಮಿನಿ ಅಂತ. ಅದೊಂದು ವೈಟ್ ಇದೆ ನೋಡಿ. ನಮ್ಮ ಮೊದಲಿನ ಗೋಶ್ರಮದಲ್ಲಿ ಇವರಿಗೆಲ್ಲ ಶವರಿದ್ದೆಲ್ಲ ವ್ಯವಸ್ಥೆ ಇತ್ತು. ಬೆಳಗ್ಗೆ ಹೊರಡುವಾಗ ನಾವು ಇವರಿಗೆಲ್ಲ ಸ್ನಾನ ಮಾಡಿಸಿಯೇ ಹೊರಡಿಸ್ತಾ ಇದ್ದೆವು. ಇವಾಗ ಆ ವ್ಯವಸ್ಥೆ ಇಲ್ಲ ಇಲ್ಲಿ. ಅಂಚಿದ್ದು ನಂದಿನಿ, ಇವರ ಹೆಸರು ನಂದಿನಿ. ಇವರಿಗೀಗ ಸ್ನಾನ ಎಲ್ಲ ಮಾಡಿಸೋದು ವ್ಯವಸ್ಥೆ. ಅಲ್ಲೇ ಪದ್ಮಿನಿ, ಪದ್ಮಿನಿ ಅವಳೇ, ಅಲ್ಲಿ ಅವಳು ಪದ್ಮಿನಿ. ಈ ಕಡೆದು ಪದ್ಮಿನಿ, ಇದು ಕರು, ಅದು ಒಂದೇ ತಳಿ ಇಲ್ಲಿ ಇದೆ. ಇದು ನಂದಿನಿ, ಅದು ಪದ್ಮಿನಿ. ಯಾವುದೇ ತರನಾದಂತ ವ್ಯವಸ್ಥೆ ಇಲ್ಲವೇ ಇಲ್ಲ ಈಗ. ಇಲ್ಲಿ ನೋಡಿ ಕರು ನೋಡಿ, ಕರು ಅವರಿಗೆಲ್ಲ ಸಪರೇಟ್ ಆಗಿ ಶೆಲ್ಟರ್ ಆಗ್ಬೇಕು, ವ್ಯವಸ್ಥೆ ಇಲ್ಲ. ಈಗ ಒಬ್ಬರೇ ಒಂದು ಖರ್ಚು ಮಾಡ್ತಾ ಪ್ರಕಾಶ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಶೆಲ್ಟರ್ ಅಲ್ಲ, ಇದು ಬಿಲ್ಡಿಂಗ್ ಎದುರಲ್ಲಿ ಒಂದು ಪ್ಯಾಸೇಜ್ ಆಗಿ ಉಂಟು. ಇವರಿಗೆ ನಿಲ್ಲಿಕ್ಕೆ ವ್ಯವಸ್ಥೆ ಇಲ್ಲ.
ಹಾಗೆ ಶೆಲ್ಟರ್ ಎಲ್ಲ ಫುಲ್ ಆಗಿ ಈಗ ಹೊರಗಡೆ ಬಂದು ಅವರಷ್ಟಕ್ಕೆ ಅವರು ಅವರಿಗೆ ಹೇಗೆ ಖುಷಿ ಬೇಕು ಹಾಗೆ ಬದುಕ್ತಾ ಇದ್ದಾರೆ ನೋಡಿ. ಸಣ್ಣ ಸಣ್ಣ ಮಕ್ಕಳು ಪಬ್ಲಿಕ್ ಅಲ್ಲಿ ಫುಟ್ಪಾತ್ ಅಲ್ಲಿ ಇರ್ಲಿಕ್ಕೆ ಅಂದ್ರೆ ಅವರಿಗೆ ಇದಿಲ್ಲ, ವ್ಯವಸ್ಥೆ ಇಲ್ಲ. ಈಶ್ವರ ಮುಚ್ಚು, ಇಜ್ಜಿ, ಏ ಇಜ್ಜಿ ಅಂದ ಗುಡ್. ಇನ್ನೊಂದು ಈಶ್ವರ ಅಂತ ಹೇಳಿ ಆಯ್ತು. ಎಲ್ಲ ಕೂಡ ಎಲ್ಲ ಕಾಣ್ತದೆ. ಇವರಿಗೆಲ್ಲ ಇದಿಲ್ಲ, ವ್ಯವಸ್ಥೆ ಇಲ್ಲ. ಹಾಗೆ ಔಟ್ಸೈಡ್ ಅಲ್ಲೇ ಸ್ಟೇ ಮಾಡುದಿಲ್ಲ. ಬಿಲ್ಡಿಂಗ್ ಶೆಲ್ಟರ್ ಫುಲ್ ಆಗಿ ಈಗ ಹೊರಗಡೆ ಎಲ್ಲ ಮಲಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಬಿಲ್ಡಿಂಗ್, ಬಿಲ್ಡಿಂಗ್ ಎದುರಲ್ಲಿ ಒಂದು ಗ್ಯಾಪ್ ಇದೆ, ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ಸಮಾಜದ ಹತ್ತಿರ ನಾವು ಕೇಳುದಷ್ಟೇ. ಈಗ ನೋಡಿ, ಒಂದೆರಡು ತಿಂಗಳು 3 ತಿಂಗಳಿದ್ದು ಕರುಗಳು, 2 ದಿನದ್ದು 3 ದಿನ ಅಲ್ಲಿ ನೋಡಿ ಆ ಕರುಗಳ ಅವಸ್ಥೆ ನೋಡಿ.
ಫಸ್ಟ್ ಓಪನ್ ಮಾಡಿ.
ಅಂದ್ರೆ ವ್ಯವಸ್ಥೆ ಇಲ್ಲ ಇವರಿಗೆ. ಭೂಮಿ ಇದೆ, ಎಲ್ಲ ವ್ಯವಸ್ಥೆ ಇದೆ. ನಮ್ಗೆ ಆರ್ಥಿಕವಾಗಿ ಸ್ವಲ್ಪ ಖರ್ಚಾಗ್ತಾ ಉಂಟು. ಡೈಲಿ 20,000 ಖರ್ಚಿದೆ ಫೀಡಿಗೆಲ್ಲ ಇವರಿಗೆ. ಶೆಲ್ಟರ್ ವ್ಯವಸ್ಥೆ ಆಗ್ಬೇಕು ನೋಡಿ. ತಗಡೆಲ್ಲ ಮೊನ್ನೆ ಈ ಸರಿ ಮಳೆ ಜಾಸ್ತಿ ಆಯ್ತು, ಎಲ್ಲ ತಗಡೆಲ್ಲ ಶೆಲ್ಟರ್ ಎಲ್ಲ ಹಾರಿ ಹೋಗಿದೆ.
ಒಬ್ಬ ಬರ್ಬೇಕಿಲ್ಲಿ.
ಅದನ್ನು ಅಡೆ ಮಟ್ಟ ಹೋಗಿ ಲೈನ್ ಹೋಗ್ತದೆ. ಯಾಕಂದ್ರೆ ಹೋರಿಗಳು ಜಾಸ್ತಿ ಇದೆ ನಮ್ಮಲ್ಲಿ, ನಂಬರ್ ಹೋರಿಗಳು. ಈಗ ಹೋರಿಗಳು, ಹಸುಗಳೆಲ್ಲ ಹೀಟಿಗೆ ಬರುವಾಗ ಹೋರಿಗೆಲ್ಲ ತೊಂದರೆ. ಹಾಗೆ ನಾವು ಸ್ವಲ್ಪ ಸಪರೇಟ್ ಆಗಿ ಸ್ಟೋರ್ ಮಾಡಿದ್ರೆ, ಇದು ಮಾಡಿದ್ರೆ, ಶೆಲ್ಟರ್ ಮಾಡಿದ್ರೆ, ಸ್ಟೆಪ್ ಬೈ ಸ್ಟೆಪ್ ಬಿಡ್ತಾ ನಾವು ಎಲ್ಲ ಗೋವುಗಳನ್ನು ಸೇಫ್ಟಿ ಮಾಡ್ತೀವಿ. ಓ ಹೊಸತ್ತು ಕಂಜಿ ಈಗ ಒಂದು ಕರು ಹಾಕಿದೆ ನೋಡಿ ಅಲ್ಲಿ. ಹುಯ್ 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 ಬಲೆ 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 ಬಲ ಬಲೆ ಬಲೆ ಬಲೆ. ಅತ್ತೆಗೆ ಅಬ್ಬರ ಬಿದ್ದೆ ಬೇತೆ ಜನ ಬೈದೇರು. ಬಲೆ ದೇರ್ಲೆ ದೇರ್ಲೆ ಅಂತಿಡ್ದೆ.
ಪುಯ್ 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 ಪುಯ್.
ಹುಯ್ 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 ಹುಯ್. ಅಂಚೆ ಅಂಚಿ ಪೊಪ್ಪು ಎದುರೆದುರು ಪೊಪ್ಪರ ಇದು ಅಂಚೆ ಪೊಪ್ಪು ಆ ಟರ್ನ್ ಮಟ್ಟಲ್ಲ ಪೋಲೆ ಪೊಪ್ಪು. ಹುಯ್ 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 ಬಲೆ ಹುಯ್. ಮುರಣಿ ತೀಜಾರ ತೇರು ಏತುಂಡು. ಹುಯ್ ಹುಯ್ ಏತುಂಡು. ಅವಳಿಗೆ ಸ್ನಾನ ಮಾಡಿಸ್ತಿಲ್ಲ ಹಾಗೆ, ಇಲ್ಲದಿದ್ರೆ ಫುಲ್ ವೈಟ್ ಅವಳು ನಂದಿನಿ. ವ್ಯವಸ್ಥೆ ಇಲ್ಲ, ನೀರಿದ್ದೆಲ್ಲ ವ್ಯವಸ್ಥೆ ಇದೆ ನಮ್ಗೆ. ಹತ್ತಿರವೇ ಇದೆ, ನದಿ ಇದೆ. ಅಂದ್ರೆ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಆಗಿದೆ. ಹುಯ್ ಎಂಚ ಹೋಗ್ತೀರಿ? ಹುಯ್ ಹುಯ್ ಉಂಡುದಾನೆ ಟೊಂಕುನು? ಆ ಉಂಡುದಾನೆ ಟೊಂಕುನು?
ನೋಡಿ, ಪ್ರತಿಯೊಂದು ಗೋವುಗಳು ಆರೋಗ್ಯಕರ ಗೋವುಗಳು. ಅದು ಕಪಿಲ. ಕಪಿಲ ಗೋ ಅಂದ್ರೆ ಅದೊಂದು ಭಯಂಕರ.
ಯಾವ್ದು ಇದು? ಇದು
ಹಾ, ಇದು ಎಲ್ಲ ಕಪಿಲವೇ ನೋಡಿ. ಈ ಗೋಲಿ ಟೈಪ್ ಕಂಡು ಬರ್ತದೆ ನೋಡಿ, ಅದು ಕಪಿಲ. ಪ್ರತಿಯೊಂದು ಆರೋಗ್ಯದದ್ದು ಇಲ್ಲಿ ಹಾಗೆ ಫ್ರೀಡಮ್ ನಾನು ನೋಡಿದ ಹಾಗೆ. ಇವನ್ ರಾಜ್ಯದ ನಂಬರ್ 1 ಗೋಶ್ರಮ ಅಂದ್ರೆ ಮೈಸೂರಲ್ಲಿ ಇರುದು. ಅಲ್ಲಿ ಸಹ ಇಷ್ಟು ಫ್ರೀಡಮ್ ಇಲ್ಲ. ನಾನು ನೋಡಿದ್ದೇನೆ, ಅಲ್ಲಿ ಎಲ್ಲ ಕಟ್ಟಿ ಹಾಕ್ತಾರೆ, ಇಲ್ಲಿ ಕಟ್ಟಿ ಹಾಕುವ ವಿಷಯವೇ ಇಲ್ಲ. ನೋಡಿ, ಮೂಗಲ್ಲಿ ಒಂದು ದಾರ ಇಲ್ಲ, ಹಗ್ಗ ಹಾಕ್ಲಿಲ್ಲ ಮೂಗಿಗೆ, ಕೊರಳಿಗೆ ಸಹ ಒಂದು ಹಗ್ಗ ಹಾಕ್ಲಿಲ್ಲ. ಅಷ್ಟೊಂದು ಫ್ರೆಂಡ್ಲಿ ಗೋವುಗಳಿಲ್ಲಿ. ಇವರು ನೋಡಿ ಬರ್ತಾ ಇದ್ದಾರಲ್ಲ ಇವರೇ.
ಆಯ್ತಾ ಕಂಜಿ ಎದುರ್ಕೊಂಡು ಸರಿ ಬಲ ತಪ್ಪು ಆಯ್ತಾ ಕಂಜಿ ಅಲ್ಪ ಎದುರ್ಕೊಂಡು ಬಲ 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 ಬಲ
ಕರುವನ್ನು ಹುಡುಕಿಕೊಂಡು ಹೋಗುದೀಗ. ಕರುವಿಗೋಸ್ಕರ ತಾಯಿ ಓಡುದು ನೋಡಿ. ಅಲ್ಲ ಅಲ್ಲ, ಅಲ್ಲಿ ಕರು ಬರ್ತಂತ ನೋಡಿ. ನೋಡಿ, ವಾಯ್ಸಲ್ಲೇ ಮಗು ಕಂಡಿಡಿತು ಅದು ಕರು. ಈಗ ಒಟ್ಟಾಸು ಅದೇ ಹೇಳುದಲ್ಲ, ತಾಯಿ ಮಗು ಬಾಂಧವ್ಯ ಅದು ತರ್ಕಕ್ಕೆ ನಿಲುಕದು.
ಬಲ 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 ಹಾ ಪೊಯ್ ಪೊಯ್ ಮೊಲೆಗೆ ಅಪ್ಪೆಜ್ಜಿ.
ಹಾ.
ಅವಳಿಗೆ ಮೊನ್ನೆ ಒಂದು ಇಲ್ಲಿ ಶೆಲ್ಟರ್ ವ್ಯವಸ್ಥೆ ಇಲ್ಲದೆ ಒಂದು ಬಿದ್ದದು ಕರು ಬದುಕಿದೆ, ತಾಯಿ ಡೆತ್ ಆಗಿದೆ. ಇಷ್ಟು ಕೆಸರಲ್ಲಿ ಇಷ್ಟು ಸಗಣಿಯಲ್ಲೇ ಬಿದ್ದು ಹೊರಗಾಗಬೇಕು ಅಂದ್ರೆ ಭೂಮಿ ಇದೆ, ಜಾಗ ಇದೆ, ನಮ್ಗೆ 5 ಎಕರೆ ಇದೆ. ವ್ಯವಸ್ಥೆ ಮಾಡ್ಲಿಕ್ಕೆ, ಶೆಲ್ಟರ್ ಎಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಗೆ ಆರ್ಥಿಕವಾಗಿ ಕಷ್ಟ ಇದೆ. ಅದಕ್ಕೋಸ್ಕರ ನಾವು ಸಾಮಾಜಿಕವಾಗಿ ಒಂದು ಕೇಳುದು. ಮತ್ತೆ ಇದು ಸಮಾಜಕ್ಕೋಸ್ಕರವೇ ಬಿಡುವ ಗೋವುಗಳಾಗ್ಲಿ. ಈ ಭೂಮಿ 5 ಎಕರೆ ಇವರು ಪ್ರಕಾಶ್ ಶೆಟ್ಟರು ಬರ್ದಿದ್ದಾರೆ ನೋಡಿ, ಇವರು ಟ್ರಸ್ಟ್ಗೆ ಅಂತವೇ ಬರ್ದಿದ್ದಾರೆ. ಇದನ್ನು ಮುಂದುವರಿಸಿಕೊಂಡು ಹೋಗ್ಬೇಕಾದ್ರೆ ನಾವು ಸಮಾಜ ಕೈ ಜೋಡಿಸ್ಬೇಕು, ಮತ್ತೆ ಏನಿಲ್ಲ ಇದ್ರಲ್ಲಿ. ಮೇಲ್ ಬಲೆ ಪೋಲಿ.
ಗೀರೆ ನೋಡಿ, ಇವನ ಹೆಸರು ಗೀರ್, ನಮ್ಮ ಗೋವಾಶ್ರಮದ ಹುಲಿ. ಸ್ವಲ್ಪ ಈಗ ಇದಿಲ್ಲ, ವ್ಯವಸ್ಥೆ ಇಲ್ಲ ಇವರಿಗೆ. ಇಲ್ಲದಿದ್ರೆ ಬೆಳಗ್ಗೆ ಸ್ನಾನ ಮಾಡಿಸಿ ಕಳಿಸ್ತಿದ್ದೆವು ನಾವು ಮೊದಲಿನ ಗೋವಾಶ್ರಮದಲ್ಲಿ. ನೋಡಿ, ಈಗ ಇಷ್ಟು ಪಾಸಾದ ಎಲ್ಲ ಗೋವುಗಳು ಇಷ್ಟು ಜಾಗೆಯಲ್ಲಿ ಸ್ಟೇ ಮಾಡ್ಬೇಕು ಅವ್ರು ಎವ್ರಿ ಡೇ. ನೋಡಿ, ಇಷ್ಟು ವ್ಯವಸ್ಥೆ ಕಷ್ಟ ಇದೆ ನಮ್ಗೆ. ನೋಡಿ, ಇದರಲ್ಲೇ ಕರುಗಳಿದೆ, ಹೋರಿಗಳಿರ್ತವೆ, ಮತ್ತೆ ಆಕಳು ಎಲ್ಲ ಇದರಲ್ಲೇ ನಿಲ್ಬೇಕು ಪಾಪ. ಸಮಾಜ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ನಾವು. ಸಮಾಜ ಒಂದು ಗಟ್ಟಿ ಮನಸ್ಸು ಮಾಡಿ ಈ ಗೋವಾಶ್ರಮಕ್ಕೆ ಹೆಲ್ಪ್ ಮಾಡ್ಬೋದು, ಅದನ್ನು ನಾವು ಕೇಳಿದ್ರು. ಈಗ ಅಲ್ಲಿ ಗೀರ್ ಹೋದ್ನಲ್ಲ, ಅವನಿಗೆ ಒಬ್ಬನಿಗೆ ಇಷ್ಟು ಜಾಗ ಬೇಕು, ಇಷ್ಟು ಜಾಗ ಗೀರಿದ್ದಿದೆ, ಇಷ್ಟು ಕಷ್ಟ ಇದೆ, ಏನ್ ವ್ಯವಸ್ಥೆ ಇಲ್ಲ. ಮೊನ್ನೆ ಇಲ್ಲಿ ನೋಡಿ ಒಂದು ಹುಲ್ಲಿಗೆ ಹುಲಿ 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 ಏ ಬಲಬಿದೆ, ಏ ಬಲಬಿದೆ ಬಲಬಿದೆ ಬಲಯ್ಯ. ಸಾಧಾರಣ ಒಂದು 200 ಹೋರಿಗಳಿದೆ. ಆ ಹೋರಿಗಳು ಈ ಆಕಳುಗಳಿಗೆಲ್ಲ ತುಂಬಾ ಉಪದ್ರ. ಹಾಗೆ ಅದನ್ನು ಕಟ್ಲಿಕ್ಕೆ ಆದ್ರೂ ಕರೆಕ್ಟ್ ಆಗಿ ಒಂದು ವ್ಯವಸ್ಥೆ ಆಗ್ಬೇಕು.
ಅಲ್ಲಿ ಫುಲ್ ಆಗಿ ಇಲ್ಲಿ ನಾವು ರಾತ್ರಿ ಫುಲ್ ಇಲ್ಲೇ ಇರ್ತಾರೆ, ಪಬ್ಲಿಕ್ ಅಲ್ಲೇ ಇರುದು. ಅಂದ್ರೆ ವ್ಯವಸ್ಥೆ ಇಲ್ಲ, ಒಳಗಡೆ ಹೋಗ್ಲಿಕ್ಕೆ ಆಗ್ತದೆ, ಅವ್ರಿಗೆ ಕಂಫರ್ಟ್ ಇಲ್ಲ ಮಲಗ್ಲಿಕ್ಕೆ. ಹೀಗೆ ಮಳೆ ಬಂದ್ರೆ ಸಹ ಕಷ್ಟ, ಮಳೆ ಬಂದ್ರೆ ನೆನೀತಾರೆ.
ಫುಡ್ ಎಲ್ಲ ಇಲ್ಲ.
ಇಲ್ಲಿ ಇದು ಗೋಣಿ
ಎಷ್ಟು ಗೋಣಿ ಇದು?
ಒಂದಿನಕ್ಕೆ 350 ಕೆಜಿ ಬೇಕು ನಮ್ಗೆ. 350 ಕೆಜಿ ಒಂದು ದಿನಕ್ಕೆ ಹೋಗ್ತದೆ. ಅದು ಪ್ರಕಾಶ್ ಶೆಟ್ಟರ್ ಆರ್ಡರ್ ಮಾಡಿದ್ರೆ ಬರ್ತದೆ. ಇದಕ್ಕೂ ಸಹ ಯಾರಾದ್ರೂ ದಾನಿಗಳಿದ್ರೆ ಸಂಪರ್ಕಿಸಿ. ಮತ್ತೆ ಶೆಲ್ಟರ್ ಹಾಕ್ಬೇಕು, ಅದಕ್ಕೆ ಸಹ ನಮ್ಗೆ ಸಪೋರ್ಟ್ ಮಾಡಿ. ಗೋವಿಗೋಸ್ಕರ ಇಲ್ಲಿ ಯಾರು ಸ್ವಾರ್ಥದಿಂದ ಕೆಲಸ ಮಾಡುವವರು ಯಾರು ಇಲ್ಲ ಇಲ್ಲಿ. ಯಾಕಂದ್ರೆ ಈ ಓನರೇ ಬೆಳಗ್ಗೆ ಬಂದು 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಇಲ್ಲಿ ಕೆಲಸ ಮಾಡ್ತಾರೆ, ಈ ಗೋವಿನ ಸೇವೆ ಮಾಡ್ತಾರೆ ಎವ್ರಿ ಡೇ. ಎಂತ ಹೇಳುದು ಅವರದ್ದು ಬೋರ್ಡ್.
ಇದೆಲ್ಲ ಶಿಥಿಲಾವಸ್ಥೆಯಲ್ಲಿದೆ.
ಶಿಥಿಲಾವಸ್ಥೆ ಉಂಡು ಪಂಡರ ಬರೋಡು.
ಅಂದ್ರೆ ಇದೆಲ್ಲ ಕಬ್ಬಿನ ತುಕ್ಕಿಡ್ತಾ ಇದೆ.
ಕಬ್ಬಿಣದ್ದು ಇದು.
ಇದೆಲ್ಲ ಎಲ್ಲ ಇಲ್ಲಿ ಇದು ಸಹ ಇಲ್ಲಿ ಸಹ ಕಟ್ಟಾಗಿದೆ. ಇದು ಆಲ್ರೆಡಿ ಕಟ್ಟಾಗಿದೆ, ಇದು ಕಟ್ಟಾಗಿದೆ. ಇಂಥದ್ದೇ ಪರಿಸ್ಥಿತಿ ಇದೆ ಎಲ್ಲ. ಇದು ಅಂದ್ರೆ ಈ ಗೊಬ್ಬರ ಮತ್ತೆ ಉಪ್ಪು ಬೆದರಿಗಿಲ್ಲಿ ಇಲ್ಲಿ ಉಳಿಯಲ್ಲ, ಇದೆಲ್ಲ ಬೇಗ ಕಟ್ಟಾಗ್ತದೆ. ಈಗ ಇದು ಕಪಿಲ ಕ್ರಾಸ್.
ಇದು ಯಾವ ತಳಿಯ? ಕಪಿಲ ಕ್ರಾಸ್.
ಹೌದು, ಮಲೆನಾಡು ಗಿಡ್ಡಕ್ಕೆ ಹುಟ್ಟಿರುವುದು ಇದು.
ಹ್ಮ್ ಹ್ಮ್.
ಹೋರಿ ಕರು.
ಇದರ ಸೈಜ್ ಇಷ್ಟೇ ಇರುದಂತ ಬರುವ.
ಇಲ್ಲ, ಇದು ಕರು ಈಗ. ಹೌದು, ಇದೊಂದು 4 ತಿಂಗಳದ್ದು ಕರು.